विनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं, सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः, ओ दीप ब्रह्मरूपस्त्वं ज्योतिषां प्रभुरव्ययः।
ಕಾಟೇವ್ರಿಗೆ, ವೆಂಕಟೇಶ್ ಕಾಟೇವ್ರಿಗೆ ಜೈ. ಜೈ. ಜಯವಾಗಲಿ. ಜಯವಾಗಲಿ.
ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿದ್ದಾರೆ. ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಒದಗಿಸಬೇಕು ಅನ್ನುವ ಛಲದಿಂದ ಇವತ್ತು ಹುಬ್ಬಳ್ಳಿ ಒಳಗ ವೆಂಕಟೇಶ್ವರ ಕಾಟವೆ ಅವರು ಒಂದು ಬಹಳ ಒಳ್ಳೆಯ ಒಂದು ಕಾರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಅವರ ಹತ್ರ ಮಾತಾಡ್ಸೋಣ, ಯಾವ ರೀತಿ ಎಂತೆಂತಹ ಕಂಪನಿಗಳು ಕೂಡ ಭಾಗವಹಿಸಿದ್ದಾವೆ, ಎಷ್ಟೆಷ್ಟು ಉದ್ಯೋಗಗಳನ್ನ ನೀಡಲಿಕ್ಕೆ ಅಂತ ಒಂದು ಕಂಪನಿಗಳು ತಂದಾರ ಅಂತೇಳಿ. ಎಸ್ ಸರ್, ಒಂದು ಒಳ್ಳೆಯ ಕಾರ್ಯವನ್ನ ನಿಮ್ಮಿಂದ ನಡೀತಾ ಇದೆ. ಸೊ ಎಷ್ಟೆಂತ ಕಂಪನಿಗಳು ಬಂದಾವೆ?
ಸರ್, ಟೋಟಲ್ 100ಕ್ಕಿಂತ ಹೆಚ್ಚು ಕಂಪ್ನಿ ಬಂದಿದಾವೆ. ಅದರಲ್ಲಿ ದೊಡ್ಡ ಕಂಪ್ನಿ ಅಂದ್ರೆ ಏಕರ್ಸ್ ಕಂಪ್ನಿ. ಅದರ ಒಂದು ಕಂಪ್ನಿಯಲ್ಲಿ ಒಂದು ಸರಿಸುಮಾರು ಒಂದು 1500 ಜಾಬ್ ಅವಕಾಶಗಳು ಇವೆ. ಸೊ ಅದ ನಿಟ್ಟಿನಲ್ಲಿ ನಮ್ಮ ಫೌಂಡೇಶನ್ ಕೂಡ ಸತತ ಒಂದು ತಿಂಗಳಿಂದ ಎಲ್ಲ ಕಂಪ್ನಿಗಳಿಗೆ ಭೇಟಿಯಾಗಿ ಅವ್ರದ್ದು ಏನು ಎಷ್ಟು ಜಾಬ್ಗಳು ಅವರಲ್ಲಿ ಇದೆ ಎಲ್ಲ ಮಾಹಿತಿ ತಗೊಂಡು ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ ಅಂದ್ರೆ ನಮ್ಮ ತಂಡದ ಶ್ರಮ ಫಲವಾಗಿ ಇದು ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೇಂದ್ರ ಸಚಿವರು, ಹೆಮ್ಮೆಯ ಸಂಸದರು ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕೂಡ ಆಗಮಿಸಿ ಮತ್ತು ನಮ್ಮ ಮೂಸಾರಮಠ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡೀತು. ಈಗ 3000ಕ್ಕಿಂತ ಹೆಚ್ಚು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಸೊ ಎಲ್ಲ ಕಂಪ್ನಿಗಳು ಎಲ್ಲ ಮಹಡಿಯಲ್ಲಿ ಅವ್ರಿಗೊಂದು ಪ್ಲೇಸ್ ಕೊಟ್ಟಿದ್ದೆ, ಅಲ್ಲಿ ಇಂಟರ್ವ್ಯೂ ನಡೀತಿದೆ. ಸೊ ಇಂಟರ್ವ್ಯೂ ಅಲ್ಲಿ ಪಾಸ್ ಆಗಿದ್ದವ್ರದ್ದು ರಿಪೋರ್ಟ್ ಈವ್ನಿಂಗ್ ಮಟ್ಟ ಎಲ್ಲ ಸಿಗ್ತೈತಿ, ತಮಗೆಲ್ಲ ಮಾಹಿತಿ ಕೊಡ್ತೇವೆ ನಾವು.
ಎಸ್ ಸರ್, ಇವತ್ತು ಮಕ್ಕಳ ದಿನಾಚರಣೆ, ಮಕ್ಕಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಶುಭಾಶಯಗಳನ್ನ?
ಇವತ್ತಿನ ಮಕ್ಕಳು ನಾಳಿನ ಭವಿಷ್ಯ ಅಂತ ಹೇಳಿ ನಾವೆಲ್ಲರೂ ಗುರಿ ಇಡುವಂತ ಮಾತು. ಸೊ ಎಲ್ಲ ಮಕ್ಕಳಿಗೆ ಪ್ರಪ್ರಥಮವಾಗಿ ಜವಾಹರ್ಲಾಲ್ ನೆಹರು ಅವರ ಬರ್ತ್ಡೇ ನಿಮಿತ್ತವಾಗಿ ಒಂದು ಮಕ್ಕಳ ದಿನಾಚರಣೆಯನ್ನು ಇಡೀ ಹಿಂದೂಸ್ತಾನದಲ್ಲಿ ಮಾಡ್ತೀವಿ. ಸೊ ಎಲ್ಲ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಇವತ್ತಿನ ತಾವು ಮಕ್ಕಳು ನಾಳಿನ ಫ್ಯೂಚರು. ಸೊ ತಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಒಳ್ಳೆ ಕಲಿತನ್ನು ಕಲಿತು ತಮ್ಮ ತಂದೆ ತಾಯಿ ಹೆಸರನ್ನು ಉಜ್ವಲದಲ್ಲಿ ತರಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.
ಇದಾಗಿತ್ತು ವೆಂಕಟೇಶ್ ಕಾಟವೆ ಅವರ ಮಾತುಗಳು. ಮಕ್ಕಳು, ಇವತ್ತಿನ ಮಕ್ಕಳು ಮುಂದಿನ ದೇಶದ ಪ್ರಜೆಗಳ ಜೊತೆಗೆ ಸಾವಿರಾರು ಉದ್ಯೋಗಗಳನ್ನು ನೀಡ್ತಾ ಇದ್ದೀವಿ. ಈ ಒಂದು ಉದ್ಯೋಗ ಮೇಳದಲ್ಲಿ ಪ್ರತಿಯೊಬ್ಬರು ಬಂದ್ರು ಕೂಡ ನಮ್ಮಲ್ಲಿ ಉದ್ಯೋಗ ಸಿಗುತ್ತೆ ಅನ್ನುವ ಭರವಸೆಯನ್ನ ನೀಡಿದ್ದಾರೆ. ಸೊ ಧನ್ಯವಾದಗಳು. ಈಗ
ನಾ ಈಗ ನೋಡಕ್ ಕುಂತ್ರಿ, ಭಾಳ ವರ್ಷ ಆತ್ರಿ ಅಣ್ಣಾರು ಸ್ಕೂಲ್ದಲ್ಲಿ ಎಜುಕೇಶನ್ ಕಿಟ್ಸ್ ಮತ್ತು ರಕ್ತದಾನ. ಇವತ್ತು ಇಷ್ಟು ಮಂದಿಗೆ ಉದ್ಯೋಗ ಹಾಕಿದ್ದಾರೆ, ಜಾಬ್ಸ್ ಹಾಕಿದ್ದಾರೆ. ಮತ್ತು ಸ್ಟೂಡೆಂಟ್ಸ್ ಇನ್ಕ್ಲೂಡಿಂಗ್ ಗರ್ಲ್ಸ್, ಬಾಯ್ಸ್. ಮತ್ತೆ ಇಲ್ಲಿ ನಾವೆಲ್ಲ ನೋಡ್ತೀವಿ, ಸಾವಿರಾರು ಮಂದಿಗಳು ಬಂದು ಉದ್ಯೋಗವನ್ನು ಮಾಡ್ತಾರಂದ್ರೆ ಅದೊಂದು ಭಾಳ ತುಂಬಾ ಕೆಲಸ ರೀ. ನಾವು ಹಿಂಗ ನಾವು ಅಣ್ಣಗೆ ಸಪೋರ್ಟ್ ಮಾಡ್ತಿರ್ತೀವಿ ಹಿಂಗೆ.
ಎಸ್, ಧನ್ಯವಾದ.
ಅವ್ರಿಗೆ ನೌಕರಿ ಸಿಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಅನೇಕ ಜನಕಲ್ಯಾಣ ಕಾರ್ಯಕ್ರಮಗಳು ಕಳೆದ ವರ್ಷದಿಂದ ಮಾಡ್ತಾ ಇದ್ದಾರೆ. ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿದ್ದಾರೆ ಬಹಳಷ್ಟು ಗಾಜಿಬಾದ್ ಪೇಟದಲ್ಲಿ. ಅದೇ ರೀತಿ ಹುಬ್ಬಳ್ಳಿ ಧಾರವಾಡದಲ್ಲಿ 25,000ಕ್ಕಿಂತ ಹೆಚ್ಚು ಸಸಿಗಳನ್ನು ನೆಟ್ಟು ಹುಬ್ಬಳ್ಳಿ ಧಾರವಾಡ ಒಂದು ಸುಂದರ ನಗರ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಕನ್ನಡ ಮಾಧ್ಯಮದ ಶಾಲೆಗಳಿಗೆ ಹೋಗಿ ಅಲ್ಲಿ ಇರುವಂತ ಬಡ ಮಕ್ಕಳಿಗೆ ಕಿಟ್ಗಳನ್ನು, ಬ್ಯಾಗ್ಗಳನ್ನು, ಕಿಟ್ಗಳನ್ನು ಕೊಡುವಂತ ಕೆಲಸ ಸಹಿತ ಅವರು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸ್ತಾರೆ.